ಬಿಹಾರದಲ್ಲಿ ತಾಯಂದಿರ ಎದೆಹಾಲಿನ ಮಾದರಿಗಳಲ್ಲಿ ಯುರೇನಿಯಂ ಕಂಡುಬಂದಿದೆ. ಇದರ ಪರಿಣಾಮವಾಗಿ ಸುಮಾರು ಶೇಕಡ ಎಪ್ಪತ್ತರಷ್ಟು ಶಿಶುಗಳು ಬೇರೆ ಬೇರೆ ಥರದ ಅನಾರೋಗ್ಯಕ್ಕೆ ತುತ್ತಾಗುವ ಅಪಾಯವಿದೆ ಅಂತ ಅಧ್ಯಯನಗಳು ತೋರಿಸಿವೆ. ಬಿಹಾರದ ಆರು ಜಿಲ್ಲೆಗಳಾದ ಭೋಜ್ಪುರ, ಸಮಷ್ಟಿಪುರ, ಬೇಗುಸರಾಯ್, ಖಗಾರಿಯಾ, ಕಟಿಹಾರ್ ಮತ್ತು ನಳಂದದಲ್ಲಿ ಇತ್ತೀಚೆಗೆ ನಡೆಸಿದ ಅಧ್ಯಯನ ಹಾಲುಣಿಸುವ ತಾಯಂದಿರ ಎದೆಹಾಲಿನ ಮಾದರಿಗಳಲ್ಲಿ ಯುರೇನಿಯಂ ಟೂ ತ್ರೀ ಏಟ್ ಇರೋದನ್ನ ಕಂಡುಕೊಂಡಿದೆ. ಪರೀಕ್ಷಿಸಲಾದ ಎಲ್ಲ ನಲವತ್ತು ಮಾದರಿಗಳಲ್ಲಿ ಯುರೇನಿಯಂ ಇತ್ತು. ಈ ಸಂಶೋಧನೆಯನ್ನ ಪಾಟ್ನಾದ ಮಹಾವೀರ್ ಕ್ಯಾನ್ಸರ್ ಸಂಸ್ಥಾನ, ದೆಹಲಿಯ ಏಮ್ಸ್ ಮತ್ತು ಲವ್ಲಿ ಪ್ರೊಫೆಷನಲ್ ವಿಶ್ವವಿದ್ಯಾನಿಲಯ ಜಂಟಿಯಾಗಿ ನಡೆಸಿವೆ. ಅಧ್ಯಯನದ ಪ್ರಕಾರ ಸುಮಾರು ಶೇಕಡ ಎಪ್ಪತ್ತರಷ್ಟು ಶಿಶುಗಳು ಕ್ಯಾನ್ಸರ್ ಅಲ್ಲದ ಆರೋಗ್ಯ ಅಪಾಯಗಳನ್ನು ಎದುರಿಸಬಹುದು. ಹೆರಿಗೆಯಾದ ಮೊದಲ ಆರು ತಿಂಗಳ ಕಾಲ ಪ್ರತಿಯೊಬ್ಬ ತಾಯಿ ಮಗುವಿಗೆ ಎದೆಹಾಲನ್ನ ಮಾತ್ರ ನೀಡಬೇಕು ಅಂತ ಹೇಳಲಾಗತ್ತೆ. ಇದು ಮಗುವಿಗೆ ಪೋಷಕಾಂಶಗಳನ್ನ ಒದಗಿಸೋದಲ್ಲದೆ ಅವುಗಳ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಸೋಂಕುಗಳು, ಅಲರ್ಜಿಗಳು ಮತ್ತು ಇತರ ಕಾಯಿಲೆಗಳನ್ನ ತಡೆಯುತ್ತೆ. ಮಗುವಿನ ಬೌದ್ಧಿಕ ಬೆಳವಣಿಗೆ ಹೆಚ್ಚಿಸಲು, ಕಬ್ಬಿಣದ ಕೊರತೆ ಕಡಿಮೆ ಮಾಡಲು ಮತ್ತು ಬಾಲ್ಯದ ಬೊಜ್ಜುತನ ತಡೆಯೋಕೆ ಎದೆ ಹಾಲಿನ ಗುಣಮಟ್ಟ ಅತ್ಯಗತ್ಯ ಅಂತ ಹಲವಾರು ಅಧ್ಯಯನಗಳು ತೋರಿಸುತ್ತೆ. ಆದರೆ ಪ್ರಶ್ನೆ, ತಾಯಿಯ ಹಾಲು ಇವತ್ತು ಇರಬೇಕಾದಷ್ಟು ಉತ್ತಮ ಆಗಿದೆಯಾ ಅನ್ನೋದು. ಹಾಲುಣಿಸುವ ತಾಯಂದ್ರಿಂದ ಎದೆ ಹಾಲಿನ ಮಾದರಿಗಳನ್ನ ಪರೀಕ್ಷೆಗೆ ಒಳಪಡಿಸಿದ ಅಧ್ಯಯನದ ಪ್ರಕಾರ ಬಿಹಾರದಲ್ಲಿ ಹೆಚ್ಚು ಕಡಿಮೆ ಪ್ರತಿಯೊಬ್ಬ ತಾಯಿಯ ಹಾಲಿನಲ್ಲಿ ಯುರೇನಿಯಂ ಅಂಶವಿದೆ. ಈ ಯುರೇನಿಯಂ ಹೇಗೆ ಎದೆ ಹಾಲನ್ನ ತಲುಪತ್ತೆ ಮತ್ತು ಅದು ಮಗುವಿನ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತೆ? ತಾಯಂದಿರ ಎದೆ ಹಾಲಿನಲ್ಲಿ ಪತ್ತೆಯಾಗಿರುವ ಯುರೇನಿಯಂ ಟೂ ತ್ರೀ ಏಟ್ ಒಂದು ಭಾರಲೋಹ. ಇದು ದೇಹದಲ್ಲಿ ದೀರ್ಘಕಾಲದವರೆಗೆ ಸಂಗ್ರಹ ಆದ್ರೆ ವಿಷವಾಗಿ ಬಿಡುತ್ತೆ. ಇದು ಮೂತ್ರಪಿಂಡಗಳಲ್ಲಿ ಸಂಗ್ರಹ ಆದ್ರೆ ಮೂತ್ರಪಿಂಡ ವೈಫಲ್ಯಕ್ಕೂ ಕಾರಣವಾಗಬಹುದು. ಈ ಸಂಶೋಧನೆಯಲ್ಲಿ ಪರೀಕ್ಷಿಸಲಾದ ಹಾಲಿನ ಮಾದರಿಗಳು ಪ್ರತಿ ಲೀಟರ್ಗೆ ಸೊನ್ನೆ ಪಾಯಿಂಟ್ ಮೂರು ಎಂಟು ಮೈಕ್ರೋಗ್ರಾಂಗಳಿಂದ ಪ್ರತಿ ಲೀಟರ್ಗೆ ಐದು ಪಾಯಿಂಟ್ ಎರಡು ಐದು ಮೈಕ್ರೋಗ್ರಾಂಗಳವರೆಗೆ ಯುರೇನಿಯಂ ಅನ್ನ ಹೊಂದಿದ್ವು. ಜಾಗತಿಕವಾಗಿ ಕುಡಿಯುವ ನೀರಿನಲ್ಲಿ ಪ್ರತಿ ಲೀಟರ್ಗೆ ಮೂವತ್ತು ಮೈಕ್ರೋಗ್ರಾಂಗಳವರೆಗೆ ಯುರೇನಿಯಂ ಸೇವನೆ ಅರವತ್ತರಿಂದ ಎಪ್ಪತ್ತು ಕೆಜಿ ತೂಕವಿರುವ ಜನರಿಗೆ ಸುರಕ್ಷಿತವಾಗಿದೆ ಅಂತ ಡಬ್ಲ್ಯೂ ಎಚ್ ಒ ಹೇಳುತ್ತೆ. ಯಾಕಂದ್ರೆ ಮೂತ್ರಪಿಂಡಗಳು ಈ ಯುರೇನಿಯಂ ಅನ್ನ ಹೀರ್ಕೊಳ್ಳೋದ್ರಿಂದ ಯಾವುದೇ ಗಮನಾರ್ಹ ಹಾನಿ ಆಗೋದಿಲ್ಲ. ಕೆಲ ತಾಯಂದಿರ ಹಾಲಿನಲ್ಲಿ ಕೇವಲ ಐದು ಪಾಯಿಂಟ್ ಎರಡು ಐದು ಮೈಕ್ರೋಗ್ರಾಂಗಳು ಮಾತ್ರ ಕಂಡುಬರುತ್ತೆ, ಅದು ಬಹಳ ಕಡಿಮೆ. ನವಜಾತ ಶಿಶುವಿನ ತೂಕ ಕೇವಲ ಮೂರರಿಂದ ನಾಲ್ಕು ಕೆಜಿ ಇದ್ದು ತಾಯಿಯ ದೇಹದಲ್ಲಿ ಐದು ಮೈಕ್ರೋಗ್ರಾಂಗಳು ಇದ್ರೆ ಆ ಐದು ಮೈಕ್ರೋಗ್ರಾಂಗಳಲ್ಲಿ ಒಂದು ಸಣ್ಣ ಭಾಗ ಎದೆ ಹಾಲಿನ ಮೂಲಕ ಮಗುವಿನ ದೇಹ ಪ್ರವೇಶಿಸಿದ್ರೆ ಮಗುವಿಗೆ ಡೋಸ್ ಹದಿನೈದರಿಂದ ಇಪ್ಪತ್ತು ಪಟ್ಟು ಹೆಚ್ಚಾಗುತ್ತೆ. ಅಲ್ಲದೆ ಮಗುವಿನ ಮೂತ್ರಪಿಂಡಗಳು ಮತ್ತು ಯಕೃತ್ತು ಹಾಗೂ ಮೆದುಳು ಇನ್ನೂ ಅಭಿವೃದ್ಧಿ ಹೊಂದುತ್ತಾ ಇರುವಾಗ ಆ ಯುರೇನಿಯಂ ಮೆದುಳಿನ ಬೆಳವಣಿಗೆ ನಿಧಾನವಾಗೋಕೆ ಕಾರಣ ಆಗುತ್ತೆ. ಬಿಹಾರದ ಕೆಲವು ಪ್ರದೇಶಗಳಲ್ಲಿ ಯುರೇನಿಯಂ ನೈಸರ್ಗಿಕವಾಗಿ ನೆಲದಲ್ಲಿರುತ್ತೆ. ಅಲ್ಲಿನ ಹೆಚ್ಚಿನ ಜನ ಕೊಳವೆ ಬಾವಿ ನೀರನ್ನ ಕುಡಿತಾರೆ. ತಾಯಂದಿರ ಹಾಲಿನ ಮಾದರಿಗಳ ಸಂಶೋಧನೆಯ ಮೊದಲು ಇನ್ನೂರ ಎಪ್ಪತ್ಮೂರು ಕೊಳವೆ ಬಾವಿಗಳಿಂದ ನೀರನ್ನು ಕೂಡ ಪರೀಕ್ಷಿಸಲಾಯಿತು. ಸುಪೌಲ್ನಲ್ಲಿ ಎಂಬತ್ತೆರಡು ಮೈಕ್ರೋಗ್ರಾಂ, ನಳಂದದಲ್ಲಿ ಎಪ್ಪತ್ತೇಳು ಮತ್ತು ವಿಶಾಲಿಯಲ್ಲಿ ಅರವತ್ತಾರು ಮೈಕ್ರೋಗ್ರಾಂ ಯುರೇನಿಯಂ ಮಟ್ಟ ಕಂಡುಬಂತು. ಇದು ಇರಬೇಕಾದ ಮಿತಿಗಿಂತ ಗಮನಾರ್ಹವಾಗಿ ಹೆಚ್ಚಿದೆ. ಹೀಗಿರುವಾಗ ತಾಯಂದಿರು ತಮ್ಮ ಶಿಶುಗಳಿಗೆ ಹಾಲುಣಿಸೋದನ್ನ ನಿಲ್ಲಿಸಬೇಕಾ ಅನ್ನೋ ಪ್ರಶ್ನೆನೂ ಬರುತ್ತೆ. ಆದ್ರೆ ನಿಲ್ಲಿಸಬೇಕಿಲ್ಲ ಅಂತ ಪರಿಣಿತರು ಹೇಳ್ತಾರೆ. ಮಕ್ಕಳ ಮೇಲೆ ಅದರ ಪರಿಣಾಮ ಕಡಿಮೆ ಮಾಡಲು ತಾಯಂದಿರು ಶುದ್ಧ ನೀರನ್ನ ಕುಡಿಬೇಕು. ಶುದ್ಧ ನೀರಿನ ಪೈಪ್ಲೈನ್ಗಳು ಈ ಪ್ರದೇಶಗಳಿಗೆ ಸಾಧ್ಯವಾದಷ್ಟು ಬೇಗ ತಲುಪುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಕಾರ್ಖಾನೆಯ ತ್ಯಾಜ್ಯ ನೀರನ್ನ ನೇರವಾಗಿ ನದಿಗಳು ಮತ್ತು ಕೊಳಗಳಿಗೆ ಬಿಡಬಾರದು. ಮತ್ತು ಮುಖ್ಯವಾಗಿ ಕುದಿಯುವ ನೀರು ಅಥವಾ ಸಾಂಪ್ರದಾಯಿಕ ಫಿಲ್ಟರ್ಗಳನ್ನು ಬಳಸೋದ್ರಿಂದ ಯುರೇನಿಯಂ ಹೋಗೋದಿಲ್ಲ ಅಂತ ಜನರಿಗೆ ತಿಳಿಸೋದು ಮುಖ್ಯ. ಹೆಚ್ಚುತ್ತಿರುವ ಮಾಲಿನ್ಯ, ಮಣ್ಣಿನ ಸವಕಳಿ ಮತ್ತು ವಿಷಕಾರಿ ನೀರು ತಾಯಂದಿರನ್ನ ಮಾತ್ರವಲ್ಲದೆ ಅವರ ಮಕ್ಕಳನ್ನೂ ನೇರವಾಗಿ ವಿಷಪೂರಿತಗೊಳಿಸ್ತಾ ಇದೆ. ಯೂರಿಯಾ, ಮಿಥೈಲ್ ಮೈನ್ ಮತ್ತು ಫಾರ್ಮಲಿನ್ನಂತಹ ಅಪಾಯಕಾರಿ ರಾಸಾಯನಿಕಗಳು ಕಂಡುಬಂದಿವೆ. ಟೆಲಿಗ್ರಾಫ್ ವರದಿ ಪ್ರಕಾರ ಬಿಹಾರದಲ್ಲಿ ನಡೆದ ಈ ಹಿಂದಿನ ಸಂಶೋಧನೆ ಅಲ್ಲಿನ ಸುಮಾರು ಮುಕ್ಕಾಲು ಭಾಗದಷ್ಟು ಮಹಿಳೆಯರ ಹಾಲಿನಲ್ಲಿ ಪಾದರಸ ಇದೆ ಅನ್ನೋದನ್ನು ಬಹಿರಂಗಪಡಿಸಿದೆ. ಈ ಅಧ್ಯಯನದಲ್ಲಿ ನೂರ ಎಂಬತ್ತೊಂದು ಮಹಿಳೆಯರಲ್ಲಿ ನೂರ ಮೂವತ್ನಾಲ್ಕು ಮಹಿಳೆಯರ ಹಾಲಿನಲ್ಲಿ ಅಥವಾ ಸರಿಸುಮಾರು ಎಪ್ಪತ್ನಾಲ್ಕು ಪ್ರತಿಶತದಷ್ಟು ಪಾದರಸದ ಮಟ್ಟ ಕಂಡುಬಂದಿದೆ. ಅವರ ಪೈಕಿ ಐವತ್ತಾರು ಮಹಿಳೆಯರಲ್ಲಿ ಇರಬೇಕಾದ ಮಿತಿಗಿಂತ ಮೂವತ್ತು ಪಟ್ಟು ಹೆಚ್ಚಿನ ಮಟ್ಟ ಇತ್ತು. ಈಗ ಈ ಸಮಸ್ಯೆಯನ್ನ ಹೇಗೆ ಪರಿಹರಿಸಬಹುದು ಮತ್ತು ಸರ್ಕಾರ ಇದರ ಬಗ್ಗೆ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.